ಸ್ನೇಹಿತರೆ, ವೆರಿ ಫಸ್ಟ್ ಒಂದು ಅದ್ಭುತವಾದ ಕವನವನ್ನು ಕೇಳಿರ್ತೀವಿ ನಾವು. ಕರುಣಾಳು ಬಾ ಬೆಳಕೆ ಮಸುಕಿದೀ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸನ್ನನು, ಇರುಳು ಕತ್ತಲೆಯ ಗವಿ ಮನೆಯ ದೂರ ಕನಿಕರಿಸಿ ಕೈ ಹಿಡಿದು ನಡೆಸನ್ನನು. ಅಂದರೆ ಒಂದು ನಾವು ಏನೇ ಇರ್ಬೋದು, ಸೆಲ್ಫ್ ಹೆಲ್ಪ್ ಬುಕ್ ಓದಿರ್ಬೋದು, ಸೆಲ್ಫ್ ಡೆವಲಪ್ಮೆಂಟ್ ಕೋರ್ಸ್ ಮಾಡ್ಕೊಂಡಿರ್ಬೋದು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ ಮಾಡ್ಕೊಂಡಿರ್ಬೋದು, ಎಲ್ಲ ಮಾಡಿಕೊಂಡರೂ ನಮಗೆ ಕೈ ಹಿಡಿದು ನಡೆಸುವ ಶಕ್ತಿ ಇನ್ನೊಂದು ಬೇಕಾಗತ್ತೆ. ಆ ಕೈ ಹಿಡಿದು ನಡೆಸುವ ಶಕ್ತಿಯನ್ನೇ ನಾನಿವತ್ತು ಸಹಚರ್ಯ ಅಂತ ಕರಿತೀನಿ. ನಮ್ಮ ಜೊತೆ ಜೊತೆಗಿರುವಂಥ ಆ ಶಕ್ತಿ ಇದೆಯಲ್ಲ, that is called ಸಹಚರ್ಯ. ಆ ಸಹಚರ್ಯ ಸರಿ ಇದ್ದಾಗ ನಮ್ಮ ಸಕ್ಸಸ್ ಹೇಗೆ ಈಸಿ ಆಗುತ್ತೆ ಮತ್ತು ಸಕ್ಸಸ್ ಹೇಗೆ ನಿಶ್ಚಿತವಾಗುತ್ತೆ ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರೋಣ. ವೆರಿ ಫಸ್ಟ್, ಯಾವೆಲ್ಲದರ ಸಹಚರ್ಯ ಸರಿ ಇರಬೇಕು? ಸುಮ್ಮನೆ ತೇರಿ ಹೇಳೋ ಬದಲು ಏನೇನು ಸಾಹಚರ್ಯ ಕರೆಕ್ಟಾಗಿ ಇಟ್ಕೋಬೇಕು ಅಂದರೆ, ರೈಟ್ ಫ್ರೆಂಡ್ಸ್, ನಮ್ಮ ಸ್ನೇಹಿತರಿದಾರಲ್ಲ, ಆ ಸ್ನೇಹಿತರ ಗುಂಪು ಸರಿಯಾಗಿರಬೇಕು. ವೆರಿ ಫಸ್ಟ್ ರೈಟ್ ಪ್ಲೇಸ್. ನಾವು ರಾಂಗ್ ಪ್ಲೇಸಲ್ಲಿ ಇಟ್ಕೊಂಡು, ಒಂದು ಕೆಟ್ಟ ಎನ್ವೈರ್ಮೆಂಟಲ್ಲಿ ಇಟ್ಕೊಂಡು ಯಾವುದೋ ಒಂದು ಅದ್ಭುತ ಸಾಧನೆ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಇದು ಕೆಲವರು ಸಾಧಿಸಿರ್ಬೋದು. ನಾವು ಅಂಬೇಡ್ಕರ್ ಜಿ ಅವ್ರನ್ನ ಉದಾಹರಣೆ ತಗೋತೀವಿ. ಎಂಥ ಕಷ್ಟದ ಪರಿಸ್ಥಿತಿ, ಎಂಥ ವಿಚಿತ್ರವಾದ ಪರಿಸ್ಥಿತಿಯಿಂದ ಹೇಗೆ ಜಗದ್ವಿಖ್ಯಾತ ವ್ಯಕ್ತಿಯಾಗಿ ಬೆಳೆದ್ರು ಅಂತೇಳಿ. ಅಂದರೆ ಕೆಲವರ ಕೈಲಿ ಅದೆಲ್ಲ ಸಾಧ್ಯ ಇರುತ್ತೆ. ಬಟ್ ಸಾಮಾನ್ಯ ನಮ್ಮ ನಿಮ್ಮಂಥ ಸಾಮಾನ್ಯರು ಅಸಾಮಾನ್ಯರಾಗಿ ಬೆಳಿಬೇಕು ಅಂತ ಅಂದರೆ ರೈಟ್ ಪ್ಲೇಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ರೈಟ್ ಮೀಡಿಯಾ ಅಂದರೆ ನಾವು ಚೂಸ್ ಮಾಡುವಂಥ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು. ನಮ್ಮ ಮೊಬೈಲ್ನ ಹಿಸ್ಟ್ರಿ ತಗೊಂಡ್ರೆ ಸಾಕು, ನಮ್ಮ ವ್ಯಕ್ತಿತ್ವ ಏನು ಅಂತ ಹೇಳ್ಬೋದು. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನ ಸ್ಟೋರಿ ತಗೊಂಡ್ರೆ ಸಾಕು, ನಾವು ಹೇಗಿದ್ದೀವಿ ಅಂತ ತಿಳ್ಕೊಬೋದು. ಅದು ರೈಟ್ ಮೀಡಿಯಾ ಹೇಗಿರಬೇಕು, ರೈಟ್ ಗುರುಸ್, ಉತ್ತಮ ಗುರುಗಳ ಆಯ್ಕೆ ಹೇಗಿರಬೇಕು, ರೈಟ್ ಬುಕ್ಸ್ಗಳು, ಉತ್ತಮ ಪುಸ್ತಕಗಳೇ ನಿಮ್ಮನ್ನು ಉತ್ತಮ ವ್ಯಕ್ತಿಯಾಗಿ ರೂಪಿಸ್ತವೆ. ಉತ್ತಮ ಗುರುಗಳು ನಿಮ್ಮನ್ನು ಉತ್ತಮ ವ್ಯಕ್ತಿಯಾಗಿ ರೂಪಿಸ್ತಾರೆ. ಒಬ್ಬ ಚಂದ್ರಗುಪ್ತ ಮೌರ್ಯ ಸಾಧ್ಯ ಆಗಿದ್ದು ಕೌಟಿಲ್ಯದಿಂದ, ಒಂದು ವಿಜಯನಗರ ಸ್ಥಾಪನೆ ವಿದ್ಯಾರಣ್ಯದಿಂದ ಸಾಧ್ಯ ಆಯಿತು. ಹಾಗಾಗಿ ಅದ್ಭುತ ಗುರುಗಳನ್ನು ನಾವು ಹುಡ್ಕೋಬೇಕಾಗತ್ತೆ, ಅದ್ಭುತ ಪುಸ್ತಕಗಳನ್ನ ಹುಡ್ಕೋಬೇಕಾಗತ್ತೆ, ಅದ್ಭುತ ಸ್ಕೂಲ್ ಕೂಡ ಇಂಪಾರ್ಟೆಂಟೆ. ನಾವು ಸ್ಕೂಲ್ ಸರಿ ಇಲ್ಲ, ಟೀಚರ್ ಸರಿ ಇಲ್ಲ ಕಂಪ್ಲೇಂಟ್ ಮಾಡೋ ಬದಲು ಅದು ರೈಟ್ ಸ್ಕೂಲ್ ಇಲ್ಲ ಅಂದರೆ ನಮ್ಮ ಕೈಲಿ ಆಪ್ಷನ್ ಇದೆ, ಗೋ ಫಾರ್ ರೈಟ್ ಸ್ಕೂಲ್. ಹಾಗೆಯೇ ರೈಟ್ ಥಾಟ್, ಸರಿಯಾದ ಯೋಚನೆಗಳು ಇಂಪಾರ್ಟೆಂಟ್ ಆಗುತ್ತೆ, ಸರಿಯಾದ ಮಾರ್ಗದರ್ಶನ it's very important. And right food. ನಮ್ಮ ಸಾಹಚರ್ಯದಲ್ಲಿ ನಾವು ಏನೇನೋ ಕೆಟ್ಟ ಕೆಟ್ಟ ಫುಡ್ ನಮ್ಮ ಜೊತೆಗೆ ಬ್ಯಾಗಲ್ಲಿ ತೊಗೊಂಡು ಹೋಗ್ತಾ ಇದ್ದರೆ ನಮಗೆ ಅದನ್ನೇ ತಿನ್ಬೇಕನ್ಸುತ್ತೆ. ನಮ್ಮ ಜೊತೆಯಲ್ಲಿರೋ ಬ್ಯಾಗಲ್ಲಿ ರೈಟ್ ಫುಡ್ ಇದ್ದರೆ ಆಟೋಮೆಟಿಕ್ಲಿ ನಮ್ಮ ಸಾಹಚರ್ಯ ಸರಿ ಇದೆ ಅಂತ ಅರ್ಥ. Right habit and right goal, ಇವಿಷ್ಟು ಸರಿ ಮಾಡಿಕೊಂಡಾಗ ಸಕ್ಸಸ್ ದೃಢವಾಗುತ್ತೆ ಅನ್ನೋ ರಿಲೇಟೆಡ್ ಆಗಿ ತುಂಬ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Very first human development. ಈಗೇನು ನಾವು ನೀವು ಎಲ್ಲ ಇದ್ದೀವಲ್ಲ, ಈ ಹ್ಯೂಮನ್ ಡೆವಲಪ್ಮೆಂಟ್ ಇದು ಇರೋದು ಹೆರಿಡಿಟಿ ಮತ್ತು ಎನ್ವೈರ್ಮೆಂಟ್ ಎರಡರ ಸಮ್ಮಿಲನದಿಂದ. ಇದರಲ್ಲಿ ಯಾವುದು ಹೆಚ್ಚು ಇಂಪಾರ್ಟೆಂಟ್? ಇದು ದೊಡ್ಡ ಚರ್ಚೆ, ನೇಚರ್ ಆ್ಯಂಡ್ ನರ್ಚರ್ ಅನ್ನೋ ಚರ್ಚೆ ಸೈಕಾಲಜಿಯಲ್ಲಿ ಅವತ್ತಿಂದ ಇವತ್ತವರೆಗೂ ಬರ್ತಾ ಇದೆ. ಹೆರಿಡಿಟಿ ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರ್ತಾ ಇದೆಯೋ, ಎನ್ವೈರ್ಮೆಂಟ್ ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರ್ತಾ ಇದೆಯೋ, ಅಂದರೆ ನಾವು ಈಗಾಗಲೇ ಪಡ್ಕೊಂಬಂದಿದ್ದು ಅದಷ್ಟೇನಾ ಅಥವಾ ನಾವೇನಾದರೂ ಪರಿಸರದಿಂದ ಡೆವಲಪ್ ಮಾಡ್ಕೋಬೋದಾ? ಈ ಚರ್ಚೆ ತುಂಬ ದಿನದಿಂದ ಕೆಲವೊಮ್ಮೆ ಸರಿಸಮ ಅಂತೇಳಿ, ಕೆಲವೊಮ್ಮೆ ಹೆರಿಡಿಟಿ ಅಪ್ಪರ್ ಹ್ಯಾಂಡ್ ಆಗಿ, ಕೆಲವೊಮ್ಮೆ ಎನ್ವೈರ್ಮೆಂಟ್ ಅಪ್ಪರ್ ಹ್ಯಾಂಡ್ ಆಗಿರೋದನ್ನು ನೋಡಿದ್ದೀವಿ ನಾವು. ಈಗ ನಾವು ಹೆಚ್ಚು ವಾಸ್ತವಿಕವಾಗಿ ಒಪ್ಪಿಕೊಳ್ಳಬಹುದಾದ ಸೈಂಟಿಫಿಕ್ ವಿಚಾರಗಳನ್ನ ಡಿಸ್ಕಸ್ ಮಾಡೋದಾದರೆ, ನೇಚರ್ ಆ್ಯಂಡ್ ನರ್ಚರ್ ವಿಚಾರಕ್ಕೆ ಬಂದಾಗ ಜೀನ್ಸ್ ಆ್ಯಂಡ್ ಹೆರಿಡಿಟರಿ ಫ್ಯಾಕ್ಟರ್ಸ್ ಏನು ಮಾಡ್ತವೆ, ನರ್ಚರ್ ಅಂದರೆ ನಮ್ಮ ಎನ್ವೈರ್ಮೆಂಟ್ ನಮಗೆ ಏನೇನನ್ನು ಮಾಡುತ್ತೆ ಅನ್ನೋ ರಿಲೇಟೆಡ್ ನೋಡೋದಾದರೆ, very first heredity sets a upper limit. ಒಂದು ಲಿಮಿಟ್, ಅಪ್ಪರ್ ಲಿಮಿಟನ್ನು ನಮಗೆ ಫಿಕ್ಸ್ ಮಾಡುತ್ತೆ, ಅದರ ಆಚೆಗೆ ನಾವು ಹೋಗೋಕ್ಕಾಗಲ್ಲ. ಈಗ ನಾನು 5.10, 5 ಅಡಿ 10 ಇಂಚು ನನ್ನ ಹೈಟ್ ಮುಗೀತು, ನನ್ನ ಸೈಜ್ ಇಷ್ಟಿರಬೇಕು, ನಾನು ಕ್ವಿಂಟಲ್ ಗಟ್ಟಲೆ ಹಾಕೋಕ್ಕಾಗಲ್ಲ. ನನ್ನ ದೇಹದ ಗಾತ್ರವೂ ಕೂಡ ನನ್ನ ಹೆರಿಡಿಟಿ ಇಂಪ್ಯಾಕ್ಟಿಂದ ಬಹುತೇಕ ಬಂದಿರೋದ್ರಿಂದ ನನ್ನ ಸೈಜ್ ಡಿಸೈಡ್ ಆಗುತ್ತೆ, ಹೈಟ್ ಡಿಸೈಡ್ ಆಗುತ್ತೆ, ನನ್ನ ಕಲರ್ ಡಿಸೈಡ್ ಆಗುತ್ತೆ, ನನ್ನ ಸಮ್ ಕ್ವಾಲಿಟೀಸ್ಗಳು ಡಿಸೈಡ್ ಆಗುತ್ತೆ, ನನ್ನ ಹೆಲ್ತ್ ಡಿಸೈಡ್ ಆಗುತ್ತೆ. ನನ್ನ ಕೆಲವೊಂದು ಹೆಲ್ತ್, ಎಲ್ಲದೂ ಅಲ್ಲ, ಇತ್ತೀಚಿನ ಹೆಲ್ತ್ನಲ್ಲಿ ಸುಮಾರು 70% ರೋಗ ರುಜಿನಗಳನ್ನು ನಾವು ಎನ್ವೈರ್ಮೆಂಟಿಂದ ಪಡ್ಕೋತೀವಿ. ಹೆರಿಡಿಟಿಯಿಂದ ಒಂದು 10-15% ಕೂಡ ಪಾಸಿಬಿಲಿಟಿ ಇದೆ. ಅಪ್ಪರ್ ಲಿಮಿಟ್ ಡಿಸೈಡ್ ಆಗುತ್ತೆ. ಬಟ್ ಎನ್ವೈರ್ಮೆಂಟ್ ಅಫೆಕ್ಟ್ ಮಾಡೋದಿದೆಯಲ್ಲ, degree of which potentialities can be realised ಅಂತ ಕರಿತೀವಿ. ನಮ್ಮ ಪೊಟೆನ್ಷಿಯಾಲಿಟೀಸ್ ಎಷ್ಟಿದೆ ಅಂತ ನಾವೆಷ್ಟೆಷ್ಟು ಅರ್ಥ ಮಾಡ್ಕೋತಾ ಹೋಗ್ತೀವೋ ಅಷ್ಟು ನಾವು ಅಭಿವೃದ್ಧಿ ಆಗ್ಬೋದು ಅಂತ ಹೇಳುತ್ತೆ. ಅಂದರೆ ನೀ ಎನ್ವೈರ್ಮೆಂಟ್ನ ಇಂಪ್ಯಾಕ್ಟನ್ನು ನಾವು ಹೇಳೋದಾದರೆ ಇದು ಇಷ್ಟೇ ಮಾಡುತ್ತೆ ಅಂತ ಹೇಳಕ್ಕೆ ಬರಲ್ಲ. ನಿಮ್ಮೊಳಗಿನ ಶಕ್ತಿಯನ್ನು ನೀವೆಷ್ಟು ಅರ್ಥ ಮಾಡ್ಕೋತೀರೋ ಅಷ್ಟು ಪ್ರೋಗ್ರೆಸ್ ಆಗ್ಬೋದು. ಒಬ್ಬ ತಮಿಳ್ನಾಡಿನ ಸಾಮಾನ್ಯ ಯುವಕ ಇವತ್ತು ಜಗತ್ತಿನ ಗೂಗಲ್ ಕಂಪನಿಗೆ CEO ಆಗಿ ನಡೆಸ್ತಾ ಇದ್ದಾರೆ. ಇಂಡಿಯಾದ ಎಷ್ಟೋ ಹಳ್ಳಿಯಲ್ಲಿ ಬೆಳೆದ ಹುಡುಗರು ಅಮೇರಿಕಾದ ಜಗತ್ತಿನ ಮಲ್ಟಿನ್ಯಾಷನಲ್ ಕಂಪನಿ CEOಗಳಾಗಿದ್ದಾರೆ. ಎಷ್ಟು ಸಾಮಾನ್ಯ ವ್ಯಕ್ತಿಗಳು ಏನೆಲ್ಲ ಆಗ್ತಾರೆ ಅಂದರೆ ಅವರ ಪೊಟೆನ್ಷಿಯಾಲಿಟೀಸನ್ನು ರಿಯಲೈಸ್ ಮಾಡ್ಕೋಬೇಕು. ಆ ಎನ್ವೈರ್ಮೆಂಟ್ ಅಫೆಕ್ಟ್ಸ್ ಜಾಸ್ತಿ ಇದೆ. ಹಾಗಾಗಿ ಪ್ರಸ್ತುತ ಮಾತಾಡೋದಾದರೆ ನಮ್ಮ ಹೆರಿಡಿಟರಿ ಫ್ಯಾಕ್ಟರ್ಸ್ಗಳ ಕಥೆನ ಹೇಳ್ಕೊಂಡು ನಂದು ಇಷ್ಟೇ ಬದುಕು ಅಂತ ಹೇಳೋದು ಒಂದು 10-20% ಇರ್ಬೋದಷ್ಟೇ. ಬಟ್ ಎನ್ವೈರ್ಮೆಂಟ್ ಇಂಪ್ಯಾಕ್ಟ್ 80%ವರೆಗೂ ಇರುತ್ತೆ. ನಿಮ್ಮ ಪೊಟೆನ್ಷಿಯಾಲಿಟಿ ರಿಯಲೈಸ್ ಮಾಡ್ಕೊಳ್ಳೋದು ಎಷ್ಟು ಮಾಡ್ಕೋತೀರೋ ಅಷ್ಟಿರುತ್ತೆ ಅನ್ನೋದು ಮಾತ್ರ ಭರವಸೆ ಕೊಡ್ಬೋದು.